ಹಾಯ್ ಫ್ರೆಂಡ್ಸ್, Priyadarshini ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮೊದಲದಾಗಿ ಇವತ್ತಿನ ರೆಸಿಪಿ ಬಂದ್ಬಿಟ್ಟು ನಾನು ಮಾಡ್ತಾ ಇರೋದು, ನೀವು ನೋಡ್ತಾ ಇದ್ದೀರಾ, ಚಿಕನ್ ಸಾಂಬಾರ್. ಕುಕ್ಕರಲ್ಲಿ ಚಿಕನ್ ಸಾಂಬಾರ್ ತುಂಬ ಫಾಸ್ಟಾಗಿ ಮಾಡ್ಬೋದು. ತುಂಬ ಜನ ಅನಿಸುತ್ತೆ ಚಿಕನ್ ಸಾಂಬಾರ್ ಅಯ್ಯೋ ತುಂಬ ಟೈಮ್ ತೊಗೊಳುತ್ತಪ್ಪ, ಯಾವ ರೀತಿ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಖಂಡಿತ ಯೋಚನೆ ಮಾಡಬೇಡಿ. ನಾನು ನಿಮಗೆ ಬೇಗ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ನಾನು ಸರ್ವ್ ಮಾಡ್ತಾಯಿದ್ದೀನಿ ನೋಡಿ, ಜೋಳದ ರೊಟ್ಟಿ ಚಿಕನ್ ಸಾಂಬಾರ್ ಸೂಪರ್ ಕಾಂಬಿನೇಷನ್ ಇರುತ್ತೆ. ಉತ್ತರ ಕರ್ನಾಟಕದವ್ರಿಗೆ ಈ ಕಡೆಯವ್ರು ಮಾಡ್ಕೋತೀನಿ ಅಂತಂದರೆ ರಾಗಿ ಮುದ್ದೆ ಮಾಡಿಕೊಂಡು ಚಿಕನ್ ಸಾಂಬಾರ್ ಖಂಡಿತ ಮಾಡ್ಕೋಬೋದು. ಓಕೆ, ಚಿಕನ್ ಸಾಂಬಾರ್ ಮಾಡೋಕ್ಕೆ ಮೊದಲದಾಗಿ ನಾನು ಕೊಬ್ಬರಿ ಇಲ್ಲಿ ಕೊಬ್ಬರಿನೆಲ್ಲ ಕ್ಲೀನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಏನಂತಂದರೆ ಚಿಕನ್ ಸಾಂಬಾರ್ಗೆ ಆಗಲಿ ಯಾವುದೇ ಸಾಂಬಾರ್ಗಾಗಲಿ ಹಸಿ ಕೊಬ್ಬರಿ ಹಾಕ್ಕೊಳ್ಳಿ. ಸ್ವೀಟ್ ಮಾಡೋಕ್ಕೆ ಮಾತ್ರ ಒಣ ಕೊಬ್ಬರಿ, ಬಟ್ ಯಾವುದಾದ್ರೂ ರೆಸಿಪಿ ನಾವು ಈ ಥರ ಮಸಾಲೆ ಮಾಡಿಬಿಟ್ಟು ಮಾಡ್ತೀನಿ ಅಂತಂದರೆ ಹಸಿ ಕೊಬ್ಬರಿನೇ ತುಂಬ ಪ್ರಿಫರ್ ಮಾಡಿ, ತುಂಬ ಟೇಸ್ಟ್ ಬರುತ್ತೆ. ಓಕೆನಾ? ನಾನು ಇಲ್ಲಿ ಕೊಬ್ಬರಿ ಎಲ್ಲ ಹೆಚ್ಚಿಬಿಟ್ಟು ಅದೇ ಥರ ಈರುಳ್ಳಿ ಹೆಚ್ಚಿದೆ, ಟೊಮೊಟೊ. ಓಕೆ, ಒಂದು ಸ್ವಲ್ಪ ನಾನು ಮಸಾಲೆಗಂತ ಹೇಳ್ಬಿಟ್ಟು ಈರುಳ್ಳಿ ಕೂಡ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೀವು ಒಂದು ಸರ್ತಿ ಟ್ರೈ ಮಾಡಿ ಖಂಡಿತ. ಈ ಗ್ರೀನ್ ಪೇಸ್ಟ್ ಬಂದುಬಿಟ್ಟು, ಈ ಪೇಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಚಕ್ಕೆ, ಲವಂಗ, ಮೆಣಸು, ಕಾಳು ಮೆಣಸು ಇಷ್ಟೆಲ್ಲ ಸೇರಿಸಿದ್ದೀನಿ. ಅದೇ ಥರ ಸೋಂಪು ಕೂಡ ಸೇರಿಸಿದ್ದೀನಿ. ಇವಾಗ ನನಗೆ ಮೆಣಸಿನ್ಕಾಯಿ ಖಾರಕ್ಕೆ ಅಂತ ಹೇಳ್ಬಿಟ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿನ ಕ್ಲೀನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಏನಕ್ಕೆ ಅಂತಂದರೆ ಖಾರ ಸ್ವಲ್ಪ ಇದೆ, ಹೀಗಾಗಿ ಇವಾಗ ಮಳೆಗಾಲ ಅಲ್ವಾ, ನನಗೆ ಮಾಡ್ಕೊಳ್ಳೋಕ್ಕಾಗಿಲ್ಲ. ಹೀಗಾಗಿ ಇದನ್ನು ಕ್ಲೀನಾಗಿ ಫ್ರೈ ಮಾಡಿಬಿಟ್ಟು ನಾನು ಡೈರೆಕ್ಟಾಗಿ ಅಚ್ಚ ಖಾರದ ಪುಡಿ ಸ್ವಲ್ಪ ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಖಾರದ ಪುಡಿ ಬೇಕು ಅಂತ ಹೇಳ್ಬಿಟ್ಟು ಕಲರ್ ಬರಲಿ ಅಂತ ಹೇಳ್ಬಿಟ್ಟು ಬ್ಯಾಡಗಿ ಮತ್ತು ಗುಂಟೂರು ಹಾಕೋತಾ ಇದ್ದೀನಿ. ಅದನ್ನು ಕೂಡ ಮಿಕ್ಸರ್ ಗ್ರೈಂಡರ್ಗೆ ನಾನಿಲ್ಲೇ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನು ಕ್ಲೀನಾಗಿ ಪೇಸ್ಟ್ ಮಾಡ್ಕೊಂಡು ಬರೋಣ. ಕ್ಲೀನಾಗಿ ಪೇಸ್ಟ್ ಮಾಡಿದಾದಮೇಲೆ ನೋಡಿ, ಚಿಕನ್ ನಾನು ಕ್ಲೀನಾಗಿ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲೇ ನಾನು ಮಾಡ್ತಿರೋದ್ರಿಂದ ಕುಕ್ಕರಲ್ಲೇ ಕ್ಲೀನಾಗಿ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ನಾನು ಕುಕ್ಕರ್ಗೆ ಒಂದು ಸ್ವಲ್ಪ ಆಯಿಲ್ ಹಾಕೋತಾ ಇದ್ದೀನಿ. ಅದ್ರ ಜೊತೆ ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸ್ವೀಟ್ಗೆ ಆಗಲಿ, ನಾವು ನಾನ್ ವೆಜ್ಗೆ ಆಗಲಿ, ಬಿರಿಯಾನಿಗೆ ಆಗಲಿ ಖಂಡಿತ ಸ್ವಲ್ಪ ಆದರೂ ಸ್ವಲ್ಪ ತುಪ್ಪ ಹಾಕೊಳ್ಳಿ, ತುಂಬ ಟೇಸ್ಟಾಗಿರುತ್ತೆ. ಅದಕ್ಕೆ ನಾನು ಸ್ವಲ್ಪ ಗೋಡಂಬಿ ಹಾಕ್ಕೊಂಡ್ಬಿಟ್ಟು ಲೈಟ್ ಬ್ರೌನ್ ಬರಲಿ ಅಂತ ಹೇಳ್ಬಿಟ್ಟು ಫ್ರೈ ಮಾಡ್ಕೋತಾ ಇದ್ದೀನಿ. ಫ್ರೈ ಆದಮೇಲೆ ನಾನಿಲ್ಲಿ ಮಸಾಲೆಗಳೆಲ್ಲ ಹಾಕೋತಾ ಇದ್ದೀನಿ. ನೋಡಿ, ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು, ಅದೇ ಥರ ಪಲಾವ್ ಎಲೆ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದೆಲ್ಲ ಸ್ವಲ್ಪ ಲೈಟ್ ಫ್ರೈ ಆದಮೇಲೆ ನಾನು ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ ಲೈಟಾಗಿ ಬ್ರೌನ್ ಬರಲಿ, ಆಮೇಲೆ ನಾವು ಮಿಕ್ಕಿದ ಐಟಮ್ಸ್ ಹಾಕ್ಕೊಳ್ಳೋಣ. ಇವಾಗ ನಾನು ಕರಿಬೇವು ಹಾಕ್ಕೊಂಡಿದ್ದೀನಿ, ಅದ್ರ ಜೊತೆ ಟೊಮೊಟೊ ಹಾಕೋತಾ ಇದ್ದೀನಿ. ಟೊಮೊಟೊ ಸ್ವಲ್ಪ ಕಾಯಿ ಇತ್ತು, ಹೀಗಾಗಿ ನಾನು ಬೇಗನೆ ಹಾಕ್ಕೊಂಡೆ. ಸ್ವಲ್ಪ ಲೈಟಾಗಿ ಮೆತ್ತಗಾಗಲಿ ಅಂತ, ಇಲ್ಲ ಅಂತಂದರೆ ಟೊಮೊಟೊ ಹಾಗೆ ಬಾಯಿಗೆ ಸಿಗುತ್ತೆ. ಬೇಕಿದ್ದರೆ ನೀವು ಮಿಕ್ಸರ್ ಗ್ರೈಂಡರ್ಗೂ ಹಾಕ್ಬಿಟ್ಟು ಟೊಮೊಟೊ ಮಿಕ್ಸ್ ಮಾಡ್ಕೋಬೋದು, ಗ್ರೈಂಡ್ ಮಾಡಿಕೊಂಡು ಹಾಕ್ಕೊಳ್ಳಿ. ಯಾಕಂದರೆ ಕೆಲವ್ರಿಗೆ ಟೊಮೊಟೊ ಮಧ್ಯ ಮಧ್ಯದಲ್ಲಿ ಸಿಕ್ಕರೆ ಇಷ್ಟ ಆಗಲ್ಲ, ಹೀಗಾಗಿ ನೀವು ಪೇಸ್ಟ್ ಕೂಡ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಅದೇ ಥರ ನಾನಿಲ್ಲಿ ಇವಾಗ ಚಿಕನ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಚಿಕನ್ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಧನಿಯಾ ಪೌಡ್ರು ಮತ್ತು ಗರಂ ಮಸಾಲ ಪೌಡ್ರು ಮತ್ತು ಅಚ್ಕರದ ಪುಡಿ, ಇದು ಬಂದುಬಿಟ್ಟು ನಾನು ಶಾಪಲ್ಲಿ ತೊಗೊಂಬಂದಿದ್ದು, ಹೀಗಾಗಿ ನಾನು ಸ್ವಲ್ಪ ಕ್ವಾಂಟಿಟಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ತುಂಬ ಖಾರ ಇರುತ್ತೆ, ಇಷ್ಟೊಂದು ಖಾರ ತಿನ್ನೋಕ್ಕಾಗಲ್ಲ, ಹೀಗಾಗಿ ನಾನು ಅಚ್ಕಾರದ ಪುಡಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅದಕ್ಕೋಸ್ಕರನೇ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರನ್ನ ನಾನು ಮಿಕ್ಸರ್ ಗ್ರೈಂಡರಲ್ಲಿ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿರೋದು. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಓಕೆ, ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಂಡ್ಮೇಲೆ ಕ್ಲೀನಾಗಿ ಎಲ್ಲನೂ ಎಲ್ಲ ಮಸಾಲೆಯನ್ನು ಮಿಕ್ಸ್ ಮಾಡ್ಕೊಳ್ಳಿ. ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಉಪ್ಪು ಹಾಕಿದ್ದೀನಿ. ಇವಾಗ ನೋಡಿ, ನಾನು ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ನಲ್ವ, ಇವಾಗ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮಸಾಲೆಯನ್ನೆಲ್ಲ ಎಲ್ಲನೂ ಕ್ಲೀನಾಗಿ ಚಿಕನ್ಗೆಲ್ಲ ಅಂಟೋ ಥರ ಮಿಕ್ಸ್ ಮಾಡ್ಕೊಳ್ಳಿ ಕ್ಲೀನಾಗಿ. ಇವಾಗ ನಾನು ಮಿಕ್ಕಿರೋದು ಜಾರಲ್ಲಿ ಏನಿತ್ತು ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಕ್ಲೀನಾಗಿ ಕಲಿಸ್ಬಿಟ್ಟು ಇಟ್ಕೋತಾ ಇದ್ದೀನಿ. ಕ್ಲೀನಾಗಿ ಕಲಿಸ್ಕೊಳ್ಳಿ. ಮಸಾಲೆ ಐಟಮ್ಸ್ ಎಲ್ಲ ಕ್ಲೀನಾಗಿ ನಾವು ಹಾಕಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಬಿಡೋಣ, ಅದು ಚೆನ್ನಾಗಿ ಮಸಾಲೆ ಎಲ್ಲ ಹೀರ್ಕೊಳ್ಳಿ. ಅದು ಆ ಥರ ಒಂದು ಕುದಿ ನಾವು ಏನು ಬರುತ್ತೆ ನೋಡಿ, ಆವಾಗ ನಾವು ಮಿಕ್ಸರ್ ಲಿಡ್ನ ಕ್ಲೋಸ್ ಮಾಡಿದರೆ ಚಿಕನ್ ಎಲ್ಲ ಮಸಾಲೆಯನ್ನು ಹೀರ್ಕೊಂಡಿರುತ್ತೆ. ಆವಾಗ ನಮಗೆ ಸಾಂಬಾರು ಕೂಡ ತುಂಬ ಟೇಸ್ಟಾಗಿ ಬರುತ್ತೆ. ಇವಾಗ ನೋಡಿ, ನಾನು ಎಲ್ಲ ಮಸಾಲೆ ಎಲ್ಲ ಹೀರ್ಕೊಂಡಿದ್ದೆ. ಇವಾಗ ನಾನು ಕುಕ್ಕರ್ ಕ್ಯಾಪ್ ಹಾಕಿದ್ದೀನಿ. ಇವಾಗ ವಿಜಿಲು ಕೂಗ್ತಾಯಿದೆ. ಈ ವಿಜಿಲ್ ಬಂದುಬಿಟ್ಟು 3 to 4 whistle ಕೂಗಿಸ್ಕೊಳ್ಳಿ. ತುಂಬ ಚೆನ್ನಾಗಿ ಬೆಂದಿರುತ್ತೆ ಚಿಕನ್ನು, ತುಂಬ ಟೇಸ್ಟಾಗೂ ಇರುತ್ತೆ. ನೋಡಿ, ಇವಾಗ ನಾನು ಸ್ವಲ್ಪ ಒಂದು ವಿಜಿಲ್ ಜಾಸ್ತಿ ಕೂಗಿಸಿದೆ, ಹೀಗಾಗಿ ನಾನು ಬೇಗ ತೆಗ್ದಿದ್ದಕ್ಕೆ ಇಷ್ಟು ಆಗಿದೆ. ನನಗೆ ಚಿಕನ್ ಬಾಯ್ಲ್ ಆಗೋಕ್ಕೆ ಎಷ್ಟು ಬೇಕೋ ಅಷ್ಟು ನಾನು ವಿಜಿಲ್ ಹಾಕ್ಸಿದ್ದೀನಿ. ಇವಾಗ ನೋಡಿ ಎಷ್ಟು ಸೂಪರಾಗಿ ಟೇಸ್ಟ್ ಬಂದಿದೆ. ಖಂಡಿತ ನೀವು ಮನೇಲಿ ಮಾಡ್ಕೊಳ್ಳಿ, ಯಾವ ರೀತಿ ಬಂತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿಬಿಟ್ಟು ಹೇಳಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದು ಮಾತ್ರ ಖಂಡಿತ ಮರಿಬೇಡಿ. ಓಕೆನಾ? ಈ ಕಾಂಬಿನೇಷನ್ ಚಿಕನ್ ಕಾಂಬಿನೇಷನ್ ಬಂದುಬಿಟ್ಟು ಉತ್ತರ ಕರ್ನಾಟಕದವರಾದರೆ ಜೋಳದ ರೊಟ್ಟಿ, ಈ ಕಡೆ ಬೆಂಗಳೂರು ಮೈಸೂರು ಕಡೆ ಆದರೆ ಖಂಡಿತ ರಾಗಿ ಮುದ್ದೆ ಜೊತೆ ತಿನ್ಬೋದು. ಬಿಸಿ ಬಿಸಿ ಸಾಂಬಾರು ಬೇಗ ಆಗುತ್ತೆ. ಜೋಳದ ರೊಟ್ಟಿ ಒಂದು ಸ್ವಲ್ಪ ಬೇಗ, ನೀವು ಜೋಳದ ರೊಟ್ಟಿ ನಾವು ಅವತ್ತೇ ಮಾಡ್ಕೋಬೇಕಂತ ಖಂಡಿತ ಏನಿಲ್ಲ, ನಾವು ಮಾರನೇ ದಿವಸ ಹಿಂದಿನ ದಿವಸನೇ ಮಾಡಿಟ್ಕೊಂಡ್ರೆ ಖಂಡಿತ ಇರುತ್ತೆ. ರಾಗಿ ಮುದ್ದೆ ಮಧ್ಯಾಹ್ನಕ್ಕೆ ಇಟ್ಕೊಳ್ಳಿ, ಇಲ್ವಾ ರೈಸ್ ಒಂದು ಮಾಡ್ಕೊಳ್ಳಿ, ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಮುದ್ದೆ ಮತ್ತು ರೊಟ್ಟಿ ಇಲ್ಲ ಅಂದರೆ ರೈಸಿಗೆ ಮಾತ್ರ ಸೂಪರ್ ಕಾಂಬಿನೇಷನ್ ಇರುತ್ತೆ. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಯಾವ ರೀತಿ ಬಂತು ಅಂತ ಹೇಳಿ. Thank you.